Hi hello welcome. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಮೆಂತ್ಯ ಮೊಳಕೆ ಕೋಸುಂಬರಿ ಮಾಡೋಣ. ಏನೇನು ಪದಾರ್ಥಗಳು ಬೇಕು ಹೇಳ್ತೀನಿ ನೋಡಿ. ಮೆಂತ್ಯ ಕಾಳನ್ನ ನೆನೆಸಿ ಮೊಳಕೆ ಕಟ್ ಕಟ್ಕೊಂಡು ಬಂದಿದ್ದೀನಿ ನಾನು. ಮತ್ತೆ ಅದಕ್ಕೆ ರೋಸ್ಟೆಡ್ ಕಡಲೆ ಬೀಜ ತಗೊಂಡಿದ್ದೀನಿ, ಸಿಪ್ಪೆ ತಕ್ಕ ಬಂದಿದ್ದೀನಿ. ಅದಕ್ಕೆ ಕಾಯಿ ತುರಿ ಬೇಕು, ಹಸಿಮೆಣಸಿನ್ಕಾಯಿ ಕುಟ್ಟಿದ ಪೇಸ್ಟ್ ಇದೆ, ಮತ್ತೆ ಕ್ಯಾರೆಟ್ ತುರಿ, ನಿಂಬೆಹಣ್ಣು, ಒಗ್ಗರಣೆ, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟಿದೆ. ಬನ್ನಿ ಹೇಗೆ ಮಾಡೋದು ತೋರಿಸ್ತೀನಿ ನಿಮಗೆ. ನೋಡಿ, ಇವಾಗ ಒಗ್ಗರಣೆ ಇಟ್ಕೊಂಡಿದ್ನಲ್ಲ ಅದ್ರ ಸಮೇತನೇ ಹಾಕ್ತಾ ಇದೀನಿ ನಾನು. ಒಗ್ಗರಣೆ ಮತ್ತೆ ಮೆಂತ್ಯ ಕಾಳು, ಮೊಳಕೆ ಬಂದಿರೋ ಮೆಂತ್ಯ ಕಾಳು ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಮತ್ತೆ ಕುಟ್ಟಿದ ಖಾರ ಇತ್ತಲ್ಲ, ಕುಟ್ಟಿದ ಖಾರ ಹಾಕ್ಕೊಳ್ತಾ ಇದ್ದೀನಿ. ಮತ್ತೆ ಕ್ಯಾರೆಟ್ ತುರಿ ಬೇಕು ಅಂದ್ರೆ ಸೌತೆಕಾಯಿ ಹಾಕ್ಕೋಬೋದು. ನೋಡಿ ನೋಡಿ ಕಾಯಿ ತುರಿ ಹಾಕ್ತಾ ಇದೀನಿ ಈಗ. ರುಚಿಗೆ ತಕ್ಕಷ್ಟು ಉಪ್ಪು, ರೋಸ್ಟೆಡ್ ಕಡಲೆ ಬೀಜ ಸ್ವಲ್ಪ. ನೋಡಿ ಎಲ್ಲ ಮಿಕ್ಸ್ ಮಾಡ್ಕೊಂಡು, ಇದು ಕಹಿ ಬರುತ್ತೆ ಅಂತ ಅನ್ಕೋಬೋದು, ಕಹಿ ಬರಲ್ಲ, ಒಂಚೂರು ಕಹಿ ಇರಲ್ಲ. ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಆರೋಗ್ಯಕ್ಕೆ ತುಂಬ ಒಳ್ಳೇದು, ದೇಹಕ್ಕೆ ತಂಪು. ಶುಗರ್ ಪೇಷಂಟ್ಸ್ ಇರ್ತಾರಲ್ಲ ಅವರು ಯಥೇಚ್ಛವಾಗಿ ತಿಂತಾರೆ. ಯಥೇಚ್ಛವಾಗಿ ಅಂದರೆ ಸೈಡಿಗೆ ಬ್ರೇಕ್ಫಾಸ್ಟ್ ಜೊತೆಗೆ ಇದನ್ನ ಪಲ್ಯ ಒಂದು ಸಲಾಡ್ ಥರ ಇಟ್ಕೊಂಡು ತಿಂತಾರೆ. ಹಾಗಾಗಿ ಯಾರು ಬೇಕಾದ್ರೂ ತಿನ್ಬೋದು, ಅವರೇ ಇವರು ಶುಗರ್ ಪೇಷಂಟೇ ತಿನ್ಬೇಕು ಅಂತ ಏನಿಲ್ಲ, ಯೂತು ತಿನ್ಬೋದು. ಇವಾಗ ಹೆಲ್ತ್ ಬೆನಿಫಿಟ್ ತುಂಬಾ ಇದೆ, ಡಯಟ್ ಮಾಡ್ತಾ ಇರ್ತಾರಲ್ಲ ಅವರು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಏನು ಒಂಚೂರು ಕಹಿ ಇರಲ್ಲ. ಹಂಗಾಗಿ ನೋಡಿ ಇವಾಗ ನಿಂಬೆಹಣ್ಣು ರಸ ಹಾಕೋಣ. ನೋಡಿ ನಿಂಬೆಹಣ್ಣು ರಸ ಬಿದ್ದುಬಿಟ್ರೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಹುಳಿ, ಉಪ್ಪು, ಖಾರ ಎಲ್ಲದೂ ಚೆನ್ನಾಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ ಬರುತ್ತೆ. ನನ್ನ ವಿಡಿಯೋನ ಪೂರ್ತಿ ಸಂಪೂರ್ಣವಾಗಿ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಸ್ವಲ್ಪ ಸ್ವಲ್ಪ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದ್ರೆ ಅರ್ಥ ಆಗಲ್ಲ. ಟೇಸ್ಟ್ ಮಾಡಿ ಹೇಗೆ ಬಂತು ಅಂತ ಹೇಳ್ತೀನಿ ನಾನು ನಿಮಗೆ.
ಕೊಟ್ಟು ನೋಡಿ ಆಗಿದೆ. ಟೇಸ್ಟ್ ಮಾಡಿ ಹೇಗೆ ಬಂತು ಅಂತ ಹೇಳ್ತೀನಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಬೇಡ ಅನ್ನೋರು ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಹಾಕೋಬೋದು. ನೋಡಿ, ಟೇಸ್ಟ್ ಮಾಡಿ ಹೇಗೆ ಬಂತು ಅಂತ ಹೇಳ್ತಾ ಇದ್ದೀನಿ ನಾನು ನಿಮಗೆ. ನೀವು ಮಾಡ್ಕೊಂಡು ತಿಂದು ಕಾಮೆಂಟ್ ಮಾಡಿ. ತುಂಬ ಚೆನ್ನಾಗಿ ಬಂದಿದೆ. ಮಧ್ಯ ಕಡಲೆ ಬೀಜ, ರೋಸ್ಟೆಡ್ ಕಡಲೆ ಬೀಜ ಹಾಕಿರೋದ್ರಿಂದ ತುಂಬ ಟೇಸ್ಟು ತುಂಬ ಚೆನ್ನಾಗಿ ಬಂದಿದೆ. ಸೌತೆಕಾಯಿ ಹಾಕೊಳ್ಳೋದು ಮಾಮೂಲಿ ಹಾಕೊಂಡು ಹಾಕೊಂತ ಇರ್ತೀವಿ. ಕಡಲೆ ಬೀಜ, ರೋಸ್ಟೆಡ್ ಕಡಲೆ ಬೀಜ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂಥರ ಕ್ರಿಸ್ಪ್ ಕ್ರಿಸ್ಪಿಯಾಗಿ ಅದು ಸ್ಮೂತಾಗಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ.